Eshwar malpe ಅವರೇ ನಮಸ್ಕಾರ. ಮೊದಲಿಗೆ ನಿಮಗೆ ಶುಭಾಶಯಗಳು. ಒಂದೊಳ್ಳೆ ಕಾರ್ಯಾಚರಣೆಗೆ ಎಂಟ್ರಿ ಕೊಟ್ರಿ, ದೊಡ್ಡ ಮಟ್ಟಿಗಿನ ಸಕ್ಸಸ್ ಸಿಗದೆ ಇದ್ರೂ ಕೂಡ ಒಂದಷ್ಟು ಸಣ್ಣ ಸಣ್ಣ ಸುಳಿವನ್ನ ಜಿಲ್ಲಾಡಳಿತಕ್ಕೆ ಒದಗಿಸುವಲ್ಲೂ ಕೂಡ ಯಶಸ್ವಿ ಆದ್ರಿ. ಜೀವದ ಹಂಗನ್ನ ತೊರೆದು ಈ ಕಾರ್ಯಾಚರಣೆ ಮಾಡಿದ್ರಿ. ಒಟ್ಟಾರೆಯಾಗಿ ಕಾರ್ಯಾಚರಣೆ ಹೇಗಿತ್ತು, ಏನೆಲ್ಲ ಸವಾಲು ಎದುರಾಯ್ತು, ಈ ಕಾರ್ಯಾಚರಣೆ ಸಂದರ್ಭದಲ್ಲಿ ನೀವು ಕಂಡುಕೊಂಡಿದ್ದೇನು Eshwar malpe ಅವರೇ?
ನಮಸ್ತೆ ಸರ್. ನನಗೆ ಮೊದಲನೇದಾಗಿ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ನಾನು ವಂದಿಸ್ತಾ ಇದ್ದೀನಿ. ಹಾಗೆಯೇ ನಮಗೆ ಅಂಕೋಲದಲ್ಲಿ ಕರೆ ಬರ್ತದೆ, ಅಲ್ಲಿಂದ SP sir ಹಾಗೂ ಆ ಮಾನ್ಯ ಅಲ್ಲಿ DSP sir ಸಹ ಕರೆ ಮಾಡ್ತಾರೆ. ಜಿಲ್ಲಾಡಳಿತ ನಮಗೆ ಕರೆ ಮಾಡಿದಾಗ ನಾನು ಮೊದಲನೇ ಬಾರಿ ನಾನು ಕುಶಾಲನಗರದಲ್ಲಿದ್ದೆ, ಅಲ್ಲೊಂದು ಕೇಸಿಗೆ ಅಂತ ಹೋಗಿದ್ದೆ. ಅಲ್ಲಿ ಒಂದು ಮೃತದೇಹ ತೆಗೆದು ಅದೇ ರಾತ್ರಿ ನಾವು ಅಲ್ಲಿಗೆ 10ನೇ ದಿನ ನಾವು ಅಲ್ಲಿ ಹೊರಟಿದ್ದೇವೆ. ಅಲ್ಲಿಗೆ ಅಂಕೋಲಕ್ಕೆ. ಅಂಕೋಲಕ್ಕೆ ಹೋದಾಗ ಅಲ್ಲಿ ಇವರ ಆರ್ಮಿಯವರು, ನೇವಿಯವರು, ಅದಲ್ಲದೆ ಅಲ್ಲಿನ NDRF ಮತ್ತು SDRF, fire ಬ್ರಿಗೇಡ್ನವರು ಎಲ್ಲ 5 ಟೀಮ್ನವರು ರೆಡಿಯಾಗಿ ಇದ್ದಾರೆ ಅಲ್ಲಿ. ಅವರಿಗೆ ಮುಳುಗಲಿಕ್ಕೆ ಆಗಿಲ್ಲ ಮೊದಲನಾಗಿ. ಯಾಕೆಂದರೆ ಅಲ್ಲಿ ಮುಳುಗಲಿಕ್ಕೆ ಆಗದೆ ಅವ್ರೇನು ಮಾಡಿದರು, ಸ್ಥಳೀಯರು ನನಗೆ ಕರೆ ಮಾಡಿದ್ರು. ಸ್ಥಳೀಯರು ಯಾರಂದರೆ ಅಷ್ಟು ನೀರು ಪ್ರೆಷರ್ ಇತ್ತು ಅಲ್ಲಿ. ಹಾಗೆಂದರೆ ಪ್ರೆಷರ್ ಏನಂದರೆ ಅಷ್ಟು ಭಯಂಕರ ಆಗಿ ಬರ್ತಿತ್ತು. ನಾನು ಅವಾಗ ಏನು ಮಾಡಿದೆ, ನಿಮ್ಮ ಬೇರೆ ಯಾರಾದ್ರೂ ಬರ್ತೀರಾ ಕೇಳಿದೆ, SDRF ಆಗಲಿ ಅಂದರೆ ಇಲ್ಲ ನಾವೆಲ್ಲ ಬರೋದಿಲ್ಲ ಅಂತೇಳಿ. ಅದಕ್ಕೆ ನನಗೆ ಮೊದಲು ಹೋದಾಗ DC ಅವ್ರು ಕೇಳಿದ್ರು, ನಿಮಗೆ ಏನು ಇದರ ಮೇಲೆ ಆಗುತ್ತಾ ಅಂತ ಕೇಳಿದೆ. ಯಾಕೆಂದರೆ ಅವರೆಲ್ಲ ಕೈ ಚೆಲ್ಲಿ ಬಿಟ್ಟರು, ನಿಮಗೆ ಮಾಡ್ಲಿಕ್ಕೆ ಆಗುತ್ತಾ? ಮಾಡ್ತೇನೆ ಮೇಡಮ್. ಹಾಗಾದರೆ ಅವ್ರು ಹೇಳಿದ್ದು, ನೀವು ಒಂದು ಲೆಟ್ರ್ ಬರ್ಕೊಡ್ಬೇಕು ನಮಗೆ. ಏನಂತ ಕೇಳಿದೆ, ನಿಮ್ಮ ಸ್ವಯ ಇಚ್ಛೆಯಿಂದ ನೀವು ಮಾಡೋದಾದರೆ ನಮಗೆ ಬರೆದು ಕೊಡಿ ಅಂತ. ಇದು ಮೊದಲನೇ ಬಾರಿಗೆ ನನಗೆ ಈಗ ಆಗಿದ್ದು. ಇದು ನಾನು ಇಷ್ಟರ ತನಕ ಕರ್ನಾಟಕದ ವಿವಿಧ ಭಾಗಗಳಿಗೆ ಹೋಗಿದ್ದೇನೆ 20 ವರ್ಷದಿಂದ. ಇಷ್ಟರ ತನಕ ಲೆಟರ್ ಬರೆದು ನಾನು ಹೋಗಿದ್ದು ಇದು ಮೊದಲನೇ ಬಾರಿ. ಯಾಕೆಂದರೆ ನನಗೆ ಅವ್ರಿಗೆಲ್ಲರಿಗೂ ಸಹ ಗೊತ್ತಿದೆ, Eshwar malpe ಬಂದರೆ ತೆಗಿತಾರೆ, ಏನಾದರೂ ಮಾಡಿ ತೆಗಿತಾರೆ ಅಂತ. ಅದೇ ಆ ಜಿಲ್ಲಾಡಳಿತಕ್ಕೆ ಸ್ವಲ್ಪ ಭಯ ಇತ್ತು, ಯಾಕೆಂದರೆ ಅಂತ ಆರ್ಮಿಯವರಿಗೆ ಆಗಿಲ್ಲ, ಅದರಲ್ಲಿ ಇವರು ಏನು ಮಾಡ್ತಾರೆ ಅಂತ. ಆಯಿತು ಪರವಾಗಿಲ್ಲ, ನಾನು ಯಾಕೆ ಅಲ್ಲಿ ಹೇಳಿದೆ, ನಮ್ಮ ಟೀಮ್ನವ್ರಿಗೆ ಹೇಳಿದೆ ನಾನು ಬರ್ಕೊಡ್ತೀನಿ. ಯಾಕೆಂದರೆ ಅಲ್ಲಿ ನೀರ ಆಳದಲ್ಲಿ ಸುಮಾರು 3 ಜನ ಇದ್ದರು. ಒಬ್ಬ ಅರ್ಜುನ ಜೀವಂತವಾಗಿದ್ದಂತ ಹೇಳ್ತಾ ಇದ್ದಾರೆ. ಆಯಿತು, ಆಗ ನಾನು ಜೀವಂತವಾಗಿ ತೆಗಿಬೇಕಂತೇಳಿ ಒಂದು, ಅದಲ್ಲದೆ ಸ್ಥಳೀಯರಾದ್ರೆ 2, ರಾಮನ್ ಅಲ್ಲಿ 2 ಜನ ಇದ್ದಾರೆ ಬಿದ್ದವರು, ಅವರು ಅಣ್ಣ ತಮ್ಮ ಇಬ್ಬರು ಇದ್ದಾರೆ ಅಲ್ಲಿ. ಅವರ ಮೃತದೇಹನೂ ಸಿಕ್ಕಿಲ್ಲ. ಅವರ ಮನೆಯಲ್ಲಿ ಹೆಂಡತಿ ಆಗಲಿ, ಹೆಂಡತಿ, ಮಕ್ಕಳು, ತಾಯಿ, ಕನ್ನ ಮಗಳು ಎಲ್ಲ ಅಳ್ತಾ ಇರ್ತಾರೆ. ಆವಾಗ ಅವರ ಮುಖ ನೋಡಿ ಅದು ನಾನು ಕೆಳಗೆ ಹೋಗ್ಬೇಕಲ್ಲ. ಅದಕ್ಕೆ ನಾನು ಡಿಸೈಡ್ ಮಾಡಿದೆ, ನಾನು ಬರ್ಕೊಡ್ತೇನೆ ಸ್ವಇಚ್ಛೆಯಿಂದ. ಆ ಕೆಳಗೆ ಬಿದ್ದವರ ಇಬ್ಬರ ಮೃತದೇಹ ಅರ್ಜುನ ಜೀವಂತವಾಗಿ ಇದ್ರೂ ಸಹ ಅಲ್ಲ, ಅವನ ಮೃತದೇಹ ಆದ್ರೂ ತೆಕ್ಕೊಡ್ಲಿಕ್ಕೆ ನಾನು ನನ್ನ ಪ್ರಯತ್ನ ಎಷ್ಟು ಅಷ್ಟು ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದೆ.
ಅಂದ್ರೆ ಈಗ ನಿಮ್ಮ ಜೀವಕ್ಕೆ ನೀವೇ ಜವಾಬ್ದಾರು ಅನ್ನೋ ರೀತಿಯಲ್ಲಿ ನಿಮ್ಮ ಹತ್ರ ಬರ್ಸ್ಕೊಳ್ತಾರೆ, ಅಂದ್ರೆ ಜಿಲ್ಲಾಡಳಿತದವರು. ನೀವೀಗ ಮುಳುಗ್ತಾ ಇದ್ದೀರಿ, ರಕ್ಷಣೆಗೆ ಎಂಟ್ರಿ ಕೊಡ್ತಾ ಇದ್ದೀರಿ, ಏನಾದ್ರೂ ಸಮಸ್ಯೆ ಆದ್ರೆ ಅದಕ್ಕೆ ನೀವೇ ಹೊಣೆ ಆಗ್ತೀರಿ ಅಥವಾ ನೀವೇ ಜವಾಬ್ದಾರರಾಗ್ತೀರಿ ಅನ್ನೋ ರೀತಿಯಲ್ಲಿ ನಿಮ್ಮ ಹತ್ರ ಬರ್ಸ್ಕೊಳ್ತಾರೆ. ಹಾಗಾದ್ರೆ
ರೆಸ್ಪಾನ್ಸಿಬಲ್ ಅಂತ ಹೇಳ್ತಾರಲ್ಲ, ಆ ಥರ ಅಂತ ಬರ್ಸ್ಕೊಂಡಿದ್ದಾರೆ ಅವರಿದು ನಿನ್ನೆ.
ನಿಮ್ಗೇನಾದ್ರೂ ಈ ರೀತಿಯಾಗಿ ಬರ್ಸ್ಕೊಂಡಿದ್ದು ಬೇಸರ ಆಯ್ತಾ? ಬಹಳ ಕಾರ್ಯಾಚರಣೆಯನ್ನು ಮಾಡಿದ್ದೀನಿ, ಯಾಕೆ ಈ ರೀತಿಯಾಗಿ ನನ್ನ ಹತ್ರ ಬರ್ಸ್ಕೊಳ್ತಿದ್ದಾರೆ ಅನ್ನೋ ರೀತಿಲಿ?
ನನಗೆ ಯಾಕೆಂದ್ರೆ ಬೇಸರ ಏನಂದ್ರೆ, ಇಷ್ಟರ ತನಕ ನನ್ನ ಮೇಲೆ ನನಗೆ ಒಪ್ಸಿದೆ. ಯಾಕೆಂದ್ರೆ ನೀರಿನ ಅವ್ರಿಗೆ ಏನಂದ್ರೆ ಎಕ್ಸ್ ಆರ್ಮಿಯವರು, ಆರ್ಮಿಯವರು ಮತ್ತೆ ನೇವಿಯವರು ಎಲ್ಲರೂ ಕೈ ಚೆಲ್ಲಿ ಬಿಟ್ಟಾಗ ಇವ್ರು ಏನು ಬಂದು ನಮ್ಮ ಊರಿನವ್ರು ಮಾಡ್ತಾರೆ ಅಂತ ಒಂದು ಭಯ ಇತ್ತು ಅವರಿಗೆ. ಆ ಭಯದಿಂದ ಹೇಳಿರ್ಬೋದು. ಯಾಕೆಂದ್ರೆ ಅಲ್ಲಿ ಎಲ್ಲ 12 ದಿವಸ 10 ದಿವಸದಿಂದ ಆಗ್ಲಿಲ್ಲ ಅವ್ರಿಗೆ. ನೀರಿನ ಪ್ರೆಷರ್ 12.6 ಇದೆ, ಅಷ್ಟು ಸ್ಪೀಡ್ ಆಗಿದೆ ಅದು. ಅದಲ್ಲದೆ ಅಲ್ಲಿ ನೀರು ಕಲುಷಿತವಾಗಿ ಕೆಂಪು ಬಣ್ಣದಾಗಿದೆ, ಕೆಳಗೆ ಮುಳುಗ್ಲಿಕ್ಕಿಲ್ಲ, ಆಗಿಲ್ಲ ಅವರಿಗೆ ಸ್ಕೂಬಾ ಡೈವ್ ಮಾಡಲಿಕ್ಕೆ. ಸರಿ, ನಾನು ಹೇಳಿದೆ, ಇಂಥ ತುಂಬ ಕೇಸ್ ನನಗೆ ಎಷ್ಟೋ ಹ್ಯಾಂಡಲ್ ಮಾಡಿದೆ ನಾನು. ಇಲ್ಲಿ ನಮ್ಮ ಕೊಲ್ಲೂರಿನ ಅರಸಿನಗುಂಡಿ ಆಗಲಿ ಅಥವಾ ಬೆಂಗಳೂರಿನ ವಿವಿಧ ಭಾಗ ಆಗಲಿ ಎಲ್ಲ ಕಡೆಗೂ ಸಹ ನಾನು ಹೋಗಿದ್ದೀನಲ್ಲ, ಅದರಿಂದ ನನಗೆ ಸ್ವಲ್ಪ ಧೈರ್ಯ ಇದೆ. ಆಯ್ತು, ನಾನು ಬರ್ಕೊಡ್ತೀನಿ ಅಂತ ಹೇಳಿ ನಾನು ಮೊದಲನೇ ಟಂಡ್ ಅವರಿಗೆ ಯಾರಾದ್ರೂ ಬರ್ತಾರೆ ನನ್ನ ಜೊತೆ, ಅವ್ರು ಹೇಳಿದ್ರು ನಾನು ಯಾವ ಬರೋದಿಲ್ಲ, ಬೇಕಿದ್ರೆ ನಿಮ್ಗೆ ಸಪೋರ್ಟ್ ಆಗಿ ನಾವು ಬರ್ತೇವೆ ಅಂತ ಹೇಳಿದ್ರು. ನನ್ನ ಜೊತೆಗೆ ಅಲ್ಲಿನ ಮಾನ್ಯ ಅಧ್ಯಕ್ಷ ಇವರು ನಮ್ಮ SP ಸಾರು ಖುದ್ದವಾಗಿ ನಮ್ಮ ಇದರಲ್ಲೇ ಬಂದರು, ನಿಮಗೆ ಸಪೋರ್ಟ್ ಆಗಿ ನಾನು ಬರ್ತೇನೆ ಅಂತ ಹೇಳಿ. SP sir ನಮ್ಮ ಇದರಲ್ಲಿ ಬೋಟ್ನಲ್ಲಿ ಕೂತರು. ಅದರ ಮೇಲೆ ಅಲ್ಲಿ NDRF ಪಡೆ ಬಂತು, ಸ್ಥಳೀಯರು ಬಂತು, ಮತ್ತೆ
MLA.
ಅಲ್ಲಿನ ಶಾಸಕರಾದ MLA sir ಸಹ ಬಂದರು. ಅವರು ಸಹ ನಮ್ಮ ಜೊತೆಗೆ ಅಲ್ಲಿ ಒಂದು ದೀಪ ತರ ಕಲ್ಲು ಬಂಡೆ ಆಗಿದೆ, ಅಲ್ಲಿ ಸಹ ಬಂದು ಕೂತ್ಕೊಂಡಿದ್ದಾರೆ ಅವರು. ಅವ್ರನ್ನು ಸಹ ಅವರ ಸಪೋರ್ಟು ಈ ತುಂಬಾ ತುಂಬಾ, ಯಾಕೆಂದ್ರೆ ಅವರು 10 ದಿವಸ ಕೆಲಸ ಮಾಡಿದ್ರಲ್ಲ, ಅಷ್ಟು ದಿವಸನೂ ಅವರು ಅಲ್ಲಿ MLA ಅವರು ಅಲ್ಲೇ ಬಂದು ಕೂತ್ಕೊಂಡಿದ್ದಾರೆ. ಯಾಕೆಂದ್ರೆ ಅಲ್ಲಿನ ಹಾಗೂ ಹೋಗು ಏನು ಕೆಲಸ ಮಾಡ್ಬೇಕೆಲ್ಲ ಮಾಡಿಸ್ತಾ ಇದ್ದಾರಂತೆ. ಅದೇ ರೀತಿ ನಮ್ಮ ಜೊತೆಗೆ ಸಹ ಬಂದು ಅಲ್ಲೇ ಕೂತ್ಕೊಂಡಿದ್ದಾರೆ. ಏನು ಮಾಡ್ತೀರಿ ಈಶ್ವರಣ್ಣ, ನಿಮ್ಮ ಜೊತೆಗೆ ನಾವು ಸಪೋರ್ಟ್ ಆಗಿದ್ದೆ. ನಾನು ಹೇಳಿದ ಇಷ್ಟೇ, ನಾನು ನೀರಲ್ಲಿ ಬಿದ್ದಿದ್ರೆ ನಮಗೆ ಕಣ್ಣಿಗೆ ಕಂಡ್ರೆ, ಯಾಕಂದ್ರೆ ಕೆಳಗೆ ಹೋದ್ರಲ್ಲಿ ಏನು ತೋರುದಿಲ್ಲ, ಆ ರೀತಿ ಇದೆ. ನಮ್ಗೆ 4 ಪಾಯಿಂಟ್ ಹೇಳಿದ್ದಾರೆ ಅವರು. ಅವ್ರು ಯಾಕಂದ್ರೆ ಅದೊಂದು ನಾವು ಡಿಟೆಕ್ಟಿವ್ ಅಲ್ಲಿ ನಾವು ನೋಡಿದ್ದೇವೆ, ಮತ್ತೆ ಎಷ್ಟೋ ಇದು ಡ್ರೋನ್ ಇಂದ ಎಲ್ಲ ಮಾಡಿ ನಾವು ಮಾರ್ಕ್ ಮಾಡಿದ್ದೇವೆ, ಒಂದು 4 ಪಾಯಿಂಟ್ ಇದು ಮಾಡಿಟ್ಟಿದ್ದಾರೆ. ನಾನು ಹೇಳಿದ 4 ಪಾಯಿಂಟ್ ತೋರಿಸಿ ನಾನು ಮುಳುಗ್ತೇನೆ ಅಂತ ಹೇಳಿದೆ. ಆದ್ರೆ ನಾನು ಅಲ್ಲಿ ಹೋಗಿ 3 ಪಾಯಿಂಟ್ ಹುಡುಕಾಡಿದೆ. ಹುಡುಕಾಡ್ದಕ್ಕೆ ನೀರಿಗೆ ಇಳಿದಿದ್ದೇನೆ. ಅಲ್ಲಿನ ಗ್ರಾಮ ದೇವರಿಗೆ ಕೈ ಮುಗಿದು ನೀರಿಗೆ ಇಳಿಯುವಾಗ ಅಲ್ಲಿ ಏನಾಗಿದ್ದು, ಸೀದಾ ನೀರು ಒಂದು ಕೆಂಪು ಬಣ್ಣ ಅಂತ ಹೇಳಿದ್ರೆ ಕಪ್ಪು ಕೆಂಪು ಕಪ್ಪು ಮಿಶ್ರಿತ ನೀರು ಆಳಕ್ಕೆ ಹೋಗ್ತೇನೆ, ಏನು ಹೋಗುದು ತೋರುದಿಲ್ಲ, ಜೀರೋ ಜೀರೋ ಅಂದ್ರೆ ಕಣ್ಣಿಗೊಂದು ಬಟ್ಟೆ ಕಟ್ಟಿಬಿಡ್ತಾರಲ್ಲ ಆ ತರ ಆಗಿದೆ. ಪರವಾಗಿಲ್ಲ, ನನ್ನ ಹತ್ರ ಒಂದು ರಾಡ್ ಕೊಟ್ಟಿದ್ದಾರೆ. ಮತ್ತೆ ಅದಲ್ಲದೆ ನಾನು ಆ ನೀರಿಗೆ ಯಾವ ತರ ಪ್ಲಾನ್ ಮಾಡ್ಬೇಕು ಅಂತ ಸುಮಾರು ನಾನು ಅಲ್ಲಿ ಪ್ಲಾನ್ ಮಾಡಿದ್ದೇನೆಂದ್ರೆ, ಫಸ್ಟಿಗೆ ಒಂದು 5 ಆ್ಯಂಕರ್ ಹಾಕಿದ್ದೀನಿ. ಆ್ಯಂಕರ್ ಅಂದ್ರೆ ಗೊತ್ತಾ, ಒಂದು ಬೋಟಿಂದ ಕೆಳಗೆ ಆ್ಯಂಕರ್ ಹಾಕಿದ್ರೆ ತಳಭಾಗದಿಂದ ಉರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಂತ. ಯಾಕಂದ್ರೆ ನೀರಿನ ಪ್ರೆಷರ್ ಒತ್ತಡದಿಂದ ಮೇಲೆ ಇಳಿತದೆ ದೂರದಾಗಿ. ಆವಾಗ ನಾನು ಅದಕ್ಕೆ 5 ಆ್ಯಂಕರ್ ಮತ್ತೆ ರೋಪು ಮತ್ತೆ 8 ಜನ ಟೀಮ್ನ ಹುಡುಗರು ಎಲ್ಲರನ್ನು ಕರ್ಕೊಂಡು ಹೋಗಿ ಅಲ್ಲಿ ಹೋಗಿದ್ದೀನಿ. ಅದರಲ್ಲಿ ಸಹ ನಮ್ಮ ಅಲ್ಲೊಂದು ಅಧ್ಯಕ್ಷ, ತದಡಿ ಅಧ್ಯಕ್ಷರಿದ್ರು, ಅವರನ್ನು ಸಹ ಕರ್ಕೊಂಡು ಹೋಗಿ ಮೀನುಗಾರಿಕೆ ಅಲ್ಲಿ ಉಮಾಕಾಂತ್ ಹೊಸಕೋಟ್ ಅಂತ ಅವರನ್ನು ನಮ್ಮ ಜೊತೆಗೆ ಕರ್ಕೊಂಡು ಹೋಗಿದ್ದೀನಿ. ಯಾಕೆಂದ್ರೆ ಮೀನುಗಾರಿಕೆಯಲ್ಲಿದ್ದವರು ಸಹ ಅವರು ಸಹ ನಮಗೆ ಸಪೋರ್ಟ್ ಆಗಿರ್ಲಿ ಅಂತ ಅವ್ರನ್ನ ಕರ್ಕೊಂಡು ನಾನು ನೀರು ಅಡಿಗೆ ಹೋಗಿ ನಾವು ಒಬ್ಬನೇ ಇರುತ್ತಲ್ಲ ಸ್ಕೂಬಾ ಡೈವಿಂಗ್, ಮತ್ತೆ ನಮ್ಮ 2 ಹುಡುಗರು ಇದ್ದಾರೆ, ಅವ್ರಿಗೆ ಅಷ್ಟು ನೀರಿನ ತುಂಬ ಇದಿದೆ, ಕಷ್ಟ ಇದೆ. ಅದಕ್ಕೋಸ್ಕರ ನಾನು ಹೇಳಿದೆ, ಮೊದಲನೇದಾಗಿ ನಾನು ನೀರಡಿಗೆ ಹೋಗ್ತೇನೆ, ಮತ್ತೆ ನೀವು ಬನ್ನಿ ಅಂತ ಹೇಳಿದ್ದೀನಿ. ಹೋಗುವಾಗ 3 ಪಾಯಿಂಟ್ ಸಹ ನಾವು ನೋಡಿದ್ದೇವೆ. 3 ಪಾಯಿಂಟ್ ನೋಡುವಾಗ ಅಡಿಯಲ್ಲಿ ಕಲ್ಲು, ಬಂಡೆ ಮತ್ತೆ ಚೂಂಪಾದ ವಸ್ತುಗಳಂದ್ರೆ ಈ ಚಾವಣಿಗೆ ಹಾಕ್ತಾರಲ್ಲ, ಚಾವಣಿಗೆ ಅಂದ್ರೆ ತಗಡ್ ಶೀಟ್, ಆ ತಗಡ್ ಶೀಟ್ ಎಲ್ಲ ಚೂಂಪು ಚೂಂಪಾಗಿದೆ.
Sheet.
ಯಾಕೆಂದ್ರೆ ಅಲ್ಲೊಂದು ಬ್ಲಾಸ್ಟ್ ಆಗಿದೆ ಸರ್. ಆ ಬ್ಲಾಸ್ಟ್ ನಾನು ನೋಡಿದ ಲೆಕ್ಕದಂಗೆ ಒಂದು ಅಣುಬಾಂಬ್ ಬಿದ್ದಿದೆಲ್ಲ ಆ ತರ ಇದೆ ಅಲ್ಲಿ ಆ ಜಾಗ. ಯಾಕೆಂದ್ರೆ ಅಲ್ಲಿದ್ದ ಮಣ್ಣೆಲ್ಲ ಒಂದೊಂದು ಕಿಲೋಮೀಟರ್ ದೂರ ಹಾರಿ ಹೋಗಿದೆ. ಆ ರೀತಿ ಇರುವಾಗ ಇವನ ಗಾಡಿ ಎಲ್ಲಿರ್ಬೋದು ಅಂತ ನನಗೊಂದು ಊಹೆ. ಯಾಕೆಂದ್ರೆ ನಾನು ಒಂದು ವಿಡಿಯೋವನ್ನು ನೋಡಿದ್ರೆ, ಒಂದು ವಿಡಿಯೋ ಕಳಿಸಿ ಸ್ಥಳೀಯರೊಂದು, ಆ ವಿಡಿಯೋ ನೋಡುವಾಗ ಭಯಂಕರವಾಗಿದೆ. ನಾನದು ಯಾರಿಗೂ ಸಹ ಒಂಥರ ಭಯ, ಯಾರಿಗೂ ಸಹ ಇಷ್ಟೊಂದು ಡಿಸ್ಪ್ಲೇ ಮಾಡಲಿ ಆ ಥರದ ಒಂದು ವಿಡಿಯೋ ಇದೆ. ಆದ್ರೂ ಸಹ ನಾನು ನೋಡಿ ನನಗೆ ಭಯಂಕರ ಆಯ್ತು. ಯಾವ ಥರ ಆಗಿರ್ಬೋದು, 1.5 ಕಿಲೋಮೀಟ್ರಿಗೆ ನೀರು ಬಿಸಿಯಾಗಿದೆ ಅಂತೆ ಅವರಿಗೆ, 1.5 ಕಿಲೋಮೀಟ್ರಿಗೆ. ಆ ಥರ ಅಂದರೆ ಆಗಲಿಕ್ಕೆ ಕಾರಣ ಒಂದು ಹೈಟೆನ್ಷನ್ ವೈರ್ ಎರಡು ಒಂದಾದ್ರೆ ಎಷ್ಟು ಸ್ಪಾಟ್ ಆಗ್ಬೋದು ಆ ಥರ ಆಗಿದೆ ಅದರಲ್ಲಿ ಅಡಿಯಲ್ಲಿ. ನೀವು ಲೆಕ್ಕ ಹಾಕಿ, ನಾವು ಈಗ ಒಂದು ನೀರು ಬಿಸಿ ಮಾಡಲಿಕ್ಕೆ ಬಕೆಟಲ್ಲಿ ಒಂದು ನೀರು ಬಿಸಿ ಮಾಡಲಿಕ್ಕೆ ಇಡ್ತೇವೆ, ಒಂದು ಥರ್ಮಾಕೋಲ್ ಅದು ಇಡ್ತೇವೆ ಬಕೆಟಲ್ಲಿ Heater ಥರ.
Heater.
ಅದು ಎಷ್ಟು ಬಿಸಿ ಆಗ್ತದೆ ಒಂದು 5 ನಿಮಿಷದಲ್ಲಿ ಅಷ್ಟು ಬಿಸಿ. ಆದ್ರೆ ಇದು 1 ಕಿಲೋಮೀಟರ್ ನೀರು ಬಿಸಿ ಆಗ್ಬೇಕಾದ್ರೆ ಯಾವ ಲೆಕ್ಕ ಆಗಿರ್ಬೋದು ಕರೆಂಟ್? ಇಡೀ ಬೆಂಕಿಯ ತರ ಒಂದು ಸೆಡ್ಲು ಬರ್ದ ಮಿಂಚಿ ತರ ಆಗಿದೆ ಅಂತಲ್ಲಿ, ಕಣ್ಣಿಗೆ ಏನು ದೂರ ಆ ತರ ಗೋಚರ ಆ ತರ ಆಗಿದೆ ಅಂತಲ್ಲಿ. ಆ ರೀತಿ ಆಗಿರುವಾಗ ಅವನ ಒಂದು ಗಾಡಿಯಲ್ಲಿರ್ಬೋದು, ಅವನ ಅಲ್ಲಿದ್ದವರ ಮೃತದೇಹ ಎಲ್ಲ ಎಲ್ಲಿರ್ಬೋದು, ಆ ತರ ಆಗಿದೆ. ಅದರಲ್ಲೂ ಸಹ ಅಲ್ಲಿ ಸುಮಾರು ಆಲದ ಮರಗಳಿದೆ, ಆಲದ ಮರಗಳು ಸಿಕ್ಕಿದೆ ನನಗೆ. ನೀರು ಆಳದಲ್ಲಿ ಸುಮಾರು ಒಂದು 4 ಆಲದ ಮರ ಸಿಕ್ಕಿದೆ. ಹಾಗೆಯೇ ನಾನು ಆಲದ ಮರವನ್ನು ತೆಗಿಲಿಕ್ಕೆ ಅಡಿಯಲ್ಲಿ ಹೋಗಿದ್ದೇನೆ 3ನೇ ಪಾಯಿಂಟ್ ಆಗಿ 4ನೇ ಪಾಯಿಂಟಿಗೆ ಮರುದಿವಸ. ಅಲ್ಲಿನ ನೀರಿನ ಒತ್ತಡ ಭಯಂಕರವಾಗಿದೆ. ನಾವು ಈಗ ಒಂದು 200 ಸ್ಪೀಡಲ್ಲಿ ಒಂದು ಯಾವುದು ಕಾರು ಹೋಗ್ತದೆ ರೋಡಲ್ಲಿ, ಅದೇ ರೀತಿಯಲ್ಲಿ ಒತ್ತಡ ಇದೆ ನನಗೆ ನೀರು ಆಳದಲ್ಲಿ. ಆವಾಗ ನಾನೇನು ಮಾಡಿದೆ, ಒಂದು 100% ಹೋಗುದ್ರಲ್ಲಿ 90% ದೂರ ನಾನು ಹೋದೆ ಅಡಿಯಲ್ಲಿ. ಮತ್ತೆ ನನಗೆ ಕೈ ಇಡ್ಲಿಕ್ಕೆ ಆಗುದಿಲ್ಲ, ಕೈ ಇಟ್ಟು ಒಂದು ಇಂಚಿ ಅಲ್ಲಾಡಲಿಕ್ಕೆ ಆಗುದು, ಕೈ ಬಿಟ್ಟರೆ ನಾನು ಬಾಣದಲ್ಲಿ ಬಿಲ್ ಬಿಡ್ತಾರಲ್ಲ ಆ ಥರ ಹೋಗ್ಬಿಡ್ತೇನೆ. ಆವಾಗ ಏನಾಗ್ತದೆ, ಆ ಕಡೆ ಮರ ಉಂಟು ಆ ಆಳದಲ್ಲಿ ಮರ ಇರುವಾಗ ನಾನೇನು ಮಾಡ್ತೀನಿ, ಆ ಮರ ಟಚ್ ಆಯ್ತಲ್ಲ, ಟಚ್ ಆದಾಗ ನಾನು ಹೇಳಿದೆ ಅಂದು ಒಂದ್ಸಲ ನಾನು ಇದು ಮಾಡಿದೆ ತುಂಬ ತಪ್ಪ. ಯಾಕೆಂದ್ರೆ ನನ್ನ ಒಂದ್ಸಲ ಎಲ್ಲ ಮನೆಯವರನ್ನು ನೆನೆಸ್ಕೊಂಡೆ ಆ ಥರ. ಯಾಕೆಂದ್ರೆ ಆ ಟೈಮಲ್ಲಿ ಏನು ಮಾಡಲಿಕ್ಕೆ ಬರಲ್ಲ. ಆವಾಗ ನಾವು ನಮ್ಮ ಮೈಂಡಲ್ಲಿ ಹೇಗೆ ನಾವು ಬಚಾವ್ ಮಾಡ್ಬೇಕಂತ ಮೊದಲಾಗಿ ಯೋಚನೆ ಮಾಡ್ಬೇಕು ನಾವು. ಅಷ್ಟೊತ್ತಿಗೆ ನಾನು ಆ ರೋಪ್ ಬಿಟ್ಟು ನನ್ನ ಸೊಂಟದಲ್ಲಿರುವ ಸೀಸ ಉಂಟಲ್ಲ, ಸೀಸ ಅಂದ್ರೆ ಒಂದು 12 kg ಸೀಸ ಇರ್ತದೆ. ಆ ಸೀಸನ್ನು ಬಿಟ್ಟರೆ ಅದು ವೇಸ್ಟ್ ಆಗ್ತದೆ, ಅಡಿಗೆ ಹೋಗ್ತದೆ. ಸುಮಾರು ಅದಕ್ಕೂ ಸುಮಾರು ಅದು ತರಲಿಕ್ಕೆ ಸುಮಾರು ಒಂದು 10,000 ಮೇಲೆ ಹೋಗ್ತದೆ, 10-15 ಸಾವಿರ ಅದು ವೇಸ್ಟ್. ಆದ್ರೆ ಪರವಾಗಿಲ್ಲ, ನನ್ನ ಹತ್ರ ಒಂದು CPC kit ಇರ್ತದೆ, ನಮ್ಮ ಹಾಕೊಳ್ಳುವಾಗ BCD ಅಂತ ಕಿಟ್ ಇರ್ತದೆ. ಆ BCD ಕಿಟ್ಟಲ್ಲಿ ಒಂದು ಎಮರ್ಜೆನ್ಸಿ ಅಂತ ಗಾಳಿ ತುಂಬೋದು ಒಂದು ಆಕ್ಸಿಜನ್ ಇರ್ತದೆ. ಯಾಕೆಂದ್ರೆ ನಾವು ಹಿಂದ್ಗಡೆ ಸಿಲಿಂಡರ್ ಹಾಕ್ತೇವಲ್ಲ, ನಾವೊಂದು ಬಟನ್, ರೆಡ್ ಬಟನ್ ಇದೆ ಎಮರ್ಜೆನ್ಸಿಯಿಂದ, ಆ ಬಟನ್ ಒತ್ತಿದ್ರೆ ಸಡನ್ ಆ BCD ಒಳಗಡೆ ಗಾಳಿ ತುಂಬ್ತದೆ.
ಆದ್ರಿಂದ ನನಗೆ ಧೈರ್ಯ ಇದೆ. ಅದೊಂದು ಓಪನ್ ಆದ್ರೆ ಮಾಡಿದ್ರೆ ನಮೀಗ ಪ್ಯಾರಾಚೂಟ್, ಈಗ ವಿಮಾನದಲ್ಲಿ ಏನಾದ್ರು ಬ್ಲಾಸ್ಟ್ ಆದ್ರೆ ಅವರು ಪೈಲಟ್ಗಳು ಪ್ಯಾರಾಚೂಟ್ ಓಪನ್ ಮಾಡ್ತಾರೆ. ಅದೇ ತರ ಇದ್ರಲ್ಲಿ ಒಂದು BCD ಇದೆ. ಆ BCD open ಮಾಡಿದ್ರೆ ಆಟೋಮೆಟಿಕ್ ಆಗಿ ಗಾಳಿ ತುಂಬ್ತದೆ. ಗಾಳಿ ತುಂಬಿದಾಗ ಮೇಲ್ ಬಂದೆ. ಮೇಲ್ ಬಂದಾಗ ನಾನು ಕೈ ಮೇಲೆ ಮಾಡಿದೆ. ಆವಾಗಲೇ ತಕ್ಷಣ SP sir ಅವರೊಂದು.
Eshwar malpe ಅವರೇ, ಈಗ ಎರಡು ಪ್ರಶ್ನೆಯನ್ನು ಕೇಳ್ತೀನಿ. ಒಂದು, ಈ ಲಾರಿಗೆ ಸಂಬಂಧಪಟ್ಟ ಹಾಗೆ ನೀವು ಒಳಗಡೆ ಮುಳುಗಿದಾಗ ಒಂದು ಸಣ್ಣ ಸುಳಿವೇನಾದ್ರೂ ಸಿಗ್ತಾ, ಲಾರಿ ಕಾಣಿಸೋದಾಗ್ಲಿ ಆ ಥರ ಏನಾದ್ರೂ ಆಯ್ತಾ ಅಂತ. ಮತ್ತೆ ಈ ಟ್ರಕ್ ಡ್ರೈವರ್ ಆಗಿರುವಂತ ಅರ್ಜುನಿಗೋಸ್ಕರ ಇಡೀ ಕೇರಳ ಕಾಯ್ತಾ ಇದೆ, ಕರ್ನಾಟಕದಲ್ಲೂ ಕೂಡ ಆತ ಬದುಕಿ ಬರಲಿ ಅನ್ನುವಂಥ ಒಂದು ಆಶಾಭಾವನೆ, ಪ್ರಾರ್ಥನೆ ಎಲ್ಲವೂ ಕೂಡ ಇದೆ. ಆತನಿಗೆ ಸಂಬಂಧಪಟ್ಟಾಗ ಏನಾದ್ರೂ ಸುಳಿವು ಸಿಗ್ತಾ? ಜೊತೆಗೆ ಅರ್ಜುನ ಬದುಕಿರಬಹುದಾ ಅಥವಾ ಏನಾಗಿರಬಹುದು ನಿಮ್ಮ ಅನುಭವದ ಪ್ರಕಾರ? ಈ ಹಿಂದೆ ಸಾಕಷ್ಟು ಕಾರ್ಯಾಚರಣೆ ಮಾಡಿದ್ದೀರಿ, ಏನ್ ಹೇಳ್ತೀರಿ?
ಖಂಡಿತವಾಗಿ ನೀವು ಹೇಳಿದ ಪ್ರಶ್ನೆ ಒಳ್ಳೆಯದು. ಯಾಕೆಂದ್ರೆ ಒಂದು ಅವನು ಅಲ್ಲಿ ನಮಗೆ ಡಿಟೆಕ್ಟಿವ್ ಆಗಿ ತೋರಿಸಿದ ಜಾಗ 4. ಆ ಡಿಟೆಕ್ಟಿವ್ ಏನಾಗಿದೆ ಗೊತ್ತಾ, ಅದು ಸೋನಾರ್ ಅಂತ ಹೇಳ್ತಾರೆ. ಆ ಥರ ಕೆಳಗಡೆ ಏನು ಕಲ್ಲು, ಅಲ್ಲಿ ಕಲ್ಲು ಈಗ ಕಬ್ಬಿಣ ಅಂಶದ ಇದ್ರೆ ಅದು ಸಹ ಡಿಟೆಕ್ಟಿವ್ ಅದು ಲಾರಿ ಅಂತಲೇ ತೋರ್ತದೆ. ಎರಡನೇದಾಗಿ ಅಲ್ಲಿ ಮಾಡಿನ ತಗಡುಗಳು, ಶೀಟ್ಗಳು ಇದ್ರು ಸಹ ಅದು ಡಿಟೆಕ್ಟಿವ್ಗೆ ಅದು ಒಂದು ಅಲ್ಲಿ ಕಬ್ಬಿಣಾಂಶ ಉಂಟಂತಲೇ ತೋರ್ತದೆ. ಆದ್ದರಿಂದ ನನಗೆ 4 ಕಡೆ ಹೋದೆಲ್ಲ, 3 ಕಡೆ ಕಂಪ್ಲೀಟ್ ಆಗಿ ನಾನು ಸರ್ಚ್ ಮಾಡಿದ್ದೇನೆ ಅವ್ರು ಹೇಳಿದ ಪಾಯಿಂಟು. 4ನೇ ಕಡೆಗೆ ನಾನು 90% ಹೋಗಿದ್ದೆ, 10% ಹೋಗ್ಲಿಕ್ಕೆ ಆಗಿಲ್ಲ ಒತ್ತಡದಿಂದ. ಅದರಿಂದ ಅವನು ಅಲ್ಲಿ ಗಾಡಿ ನಮಗೆ ಸಿಕ್ಕಿಲ್ಲ ಒಂದು. ಎರಡನೇದಾಗಿ ಅಲ್ಲಿ ಎಲ್ಲ ಕಲ್ಲು ಮಣ್ಣುಗಳೇ ಸಿಕ್ಕಿದೆ. ಯಾಕೆಂದರೆ ಮರದ ಆಲದ ಮರ ಒಂದು 3-4 ಸಿಕ್ಕಿದೆ. ಒಂದು ವೇಳೆ ಆ ಗಾಡಿ ಆ ಕಲ್ಲು ಮಣ್ಣುಗಳ ಅಡಿಯಲ್ಲಿ ಇರ್ಬೋದು, ಇಲ್ಲದ ಮರದ ಅಡಿಯಲ್ಲಿ ಸಹ ಇಬ್ಬರು ನೀರಿಗೆ ಬಿದ್ದಿದ್ದ ಮೃತದೇಹ ಸಿಕ್ಕಿಲ್ಲ. ಆ ಮರದ ಆಲದ ಆ ಮರದ ಅಡಿಯಲ್ಲಿ ಸಹ ಇರ್ಬೋದು. ಆದರೆ ನೀವು ಹೇಳಿದಂಗೆ ಅವನೊಂದು ಆಲದ 2 ಜನ ಆಲದ ಮರದ ಅಡಿಯಲ್ಲಿ ಸಿಕ್ಕಾಕೊಂಡು ಇರ್ಬೋದು. ಅದಲ್ಲದೆ ಅವನು ಈ ಬೆಂಜ್ ಗಾಡಿಯಲ್ಲಿ ಕೆಳಗೆ ಬಿದ್ದಾಗ ಜೀವಂತ ಇರುವುದು ನನಗೆ ಸಂದೇಹ. ಯಾಕೆಂದರೆ ನಾನು ತುಂಬ ಕಡೆ ಇಂಥ ಒಂದು ಕೇಸನ್ನು ಮಾಡಿದೆ. ಯಾಕೆಂದರೆ ಅಲ್ಲಿ ಒಂದು ಮೆಗಾ ಸ್ಫೋಟ ಆಗಿದಲ್ಲ, ಆ ಥರ ಆಗಿದ್ದ ಒಂದು ವಿಡಿಯೋವನ್ನು ನಾನು ನೋಡಿದ್ದೀನಿ ಅಲ್ಲಿ. ಅದು ನಾನು ಇಲ್ಲಿ ಬಂದಾಗ ನನಗೆ ನೋಡಿದ್ದೀನಿ. ಮೆಗಾ ಸ್ಫೋಟ ಅಂದರೆ ಒಂದು ದೊಡ್ಡ ಮಿಂಚು, ಸೆಡಲು ಆ ಥರ ಅಲ್ಲಿಂದ. ಯಾಕೆಂದರೆ ಅಲ್ಲಿಂದ ಕಲ್ಲು ಮಣ್ಣುಗಳು 1 ಕಿಲೋಮೀಟರ್ ದೂರ ಹಾರಿದ್ದೇವೆ. ಆದ್ದರಿಂದ ಆ ಸ್ಫೋಟಕ್ಕೆ ಅಲ್ಲಿದ್ದ ನೀರೆಲ್ಲ ಬಿಸಿಯಾಗಿ ಹೋಗಿದೆ. ಯಾಕೆಂದರೆ ಹೈ ಟೆನ್ಷನ್ ವೈರ್ ಕೆಳಗೆ ಬಿದ್ದಾಗ ಅಲ್ಲೊಂದು ಬ್ಲಾಸ್ಟ್ ಆಗ್ತದಲ್ಲ, ಒಂದು ಅಣುಬಾಂಬ್ ಥರ, ಆ ಥರ ಆಗಿಬಿಟ್ಟಿದೆ. ಅದರಿಂದ ನನಗೆ ಅವನು ಜೀವಂತ ಆಗಿರೋದು ಸಂಶಯ. ಯಾಕೆಂದರೆ ಅವ್ರ ಮೇಲೆ ನನಗೆ ಮನೆಯವರಿಗೆ ದುಃಖ ಸಹಿಸಿಕೊಳ್ಳುವ ಶಕ್ತಿ ದೇವರು ಕೊಡಲಿ ಅಂತ ಹೇಳ್ತೇನೆ. ಯಾಕೆಂದರೆ ನನಗೆ ಬೇಜಾರಾಗ್ಬೋದು ಅವರಿಗೆ ನಾನು ಇಂತಹ ಹೇಳಿಕೆ ಕೊಟ್ಟರೆ. ಆದರೆ ಅವರು ನನಗೆ ಇದ್ದ ವಿಷಯ ನಾನು ಹೇಳ್ತೇನೆ ಅಷ್ಟೇ, ವಾಸ್ತವವಾಗಿ ಹೇಳ್ತೇನೆ. ಯಾಕೆಂದರೆ ಅಲ್ಲಿ ಆ ಥರ ಇದೆ. ನಾನು ಹೇಳೋದು ಅವನ ಬೆಂಜ್ ಗಾಡಿ ಒಂದು ವೇಳೆ ಗ್ಲಾಸ್ ಹೊಡಿಯಾದರೂ ಸಹ ಅದು ಅಂಥ ಒಂದು ಕ್ವಾಲಿಟಿಯಲ್ಲಿ ಮಾಡಿರ್ತಾರೆ. ಒಂದು ಹೊಡಿ ಅಲ್ಲಿ ನಿಲ್ಬೋದು, ಅದರೊಳಗಡೆ ಅವನು ಮೃತದೇಹ ಸಿಗ್ತದಂತ ಗ್ಯಾರಂಟಿ ನನಗಿದೆ. ಯಾಕೆಂದರೆ ಎಲ್ಲಿ ಸಹ ಹೋಗುದಿಲ್ಲ, ಎಷ್ಟು ಆಳದಲ್ಲಿದ್ದರೂ ಗಾಡಿ ತೆಗೆದ್ರೆ ಅವನ ಮೃತದೇಹ.
ನಾನು ಮತ್ತೊಮ್ಮೆ ಆ ಪ್ರಶ್ನೆನ ರಿಪೀಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಅರ್ಜುನಿಗೆ ಸಂಬಂಧಪಟ್ಟ ಹಾಗೆ, ಅರ್ಜುನಗೋಸ್ಕರ ಎಲ್ಲರೂ ಕೂಡ ಕಾಯ್ತಿರುವ ಕಾರಣಕ್ಕಾಗಿ ಅರ್ಜುನ ಲಾರಿ ಒಳಗಡೆ ಸಿಕ್ಕಾಕೊಂಡಿದ್ರೆ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಆಧಾರದ ಮೇಲೆ ಎಷ್ಟು ದಿನಗಳ ಕಾಲ ಆತ ಜೀವನ ಮರಣ ಹೋರಾಟ ನಡೆಸಿರುವಂತ ಸಾಧ್ಯತೆ ಇದೆ? ಅದೊಂದು ಸಣ್ಣ ಹೋಪ್ ಇಟ್ಕೊಳ್ಬೋದಾ ಆತ ಬದುಕಿರಬಹುದು ಅನ್ನೋ ರೀತಿಲಿ?
ನೀವು ಹೇಳಿದ ಪ್ರಕಾರ ನಾನು ಸಹ ನನ್ನ ಅಂದಾಜು ಪ್ರಕಾರ ಹೇಳ್ಬೋದು, ಅವ ಮೇಲಿಂದ ಧರೆಗೆ ಇಳಿದಾಗ ಒಂದು 5 ನಿಮಿಷದಲ್ಲಿ ಅಲ್ಲಿಂದ ಒಂದು ಸ್ಪಾಟ್ ಆಗಿದೆ, ಮೆಗಾ ಸ್ಪಾಟ್ ಥರ. ಆ ಲೆಕ್ಕದಲ್ಲಿ ನನ್ನ ಅಂದಾಜು ಪ್ರಕಾರ, ಆ ವಿಡಿಯೋ ನೋಡಿದ ಪ್ರಕಾರ ಅಲ್ಲಿ ಭಯಂಕರವಾಗಿ ಒಂದು ಸ್ಪಾಟ ಅಂದರೆ, ಒಂದು ನೀರಲ್ಲಿ ನಾವು ಒಂದು ಬಕೆಟಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಕರೆಂಟ್ ಇಟ್ಟರೆ ಒಂದು 10 ನಿಮಿಷದಲ್ಲಿ ನೀರು ಬಿಸಿಯಾಗಿ ಹೋಗ್ತದೆ ಒಂದು ಬಕೆಟ್. ಅಲ್ಲಿ ಸುಮಾರು 1 ಕಿಲೋಮೀಟರ್ ದೂರದಷ್ಟು ಬಿಸಿಯಾಗಿರ್ಬೇಕಾದ್ರೆ ನೀರು ಯಾವ ಲೆಕ್ಕ ಸ್ಪಾಟ್ ಆಗಿರ್ಬೋದು ಅದು. ಆ ರೀತಿ ಆದರೆ ನನ್ನ ಲೆಕ್ಕದಲ್ಲಿ ಅವನು ಅವ್ರ ಮನೆಯವರಿಗೆ ಬೇಜಾರಾಗ್ಬೋದು. ನನ್ನ ಅಂದಾಜಿನ ಪ್ರಕಾರ ಅವನು ಜೀವಂತವಾಗಿ ಇರುವುದೊಂದು ಸಂಶಯವಾಗಿದೆ. ಯಾಕೆಂದರೆ ಆ ಸ್ಫೋಟದಲ್ಲಿ ಅಷ್ಟು ಬಿಸಿಯಾಗಿದೆ. ಅದಲ್ಲದೆ ಅವನ ಮೃತದೇಹ ಖಂಡಿತವಾಗಿ ಆ ಗಾಡಿಯೊಳಗೆ ಇದೆ ಅಂತ ನಾ ಖಂಡಿತವಾಗಿ ಹೇಳಬಲ್ಲೆ. ಯಾಕೆಂದರೆ ಆ ಬೆಂಜ್ ಗಾಡಿನ ಭರವಸೆ ಅಂದರೆ ಅದರ ಒಂದು ಕ್ವಾಲಿಟಿ, ಆ ಗ್ಲಾಸ್ನ ಕ್ವಾಲಿಟಿ ಆ ಥರ ಇದೆ. ಅದರಿಂದ ಅಲ್ಲಿ ಅದು ಒಡೆದ್ರು ಅದು ಪೀಸ್ಗಳು ಕೆಳಗೆ ಬೀಳದಿದ್ದೆ, ಯಾಕೆಂದರೆ ಅದು ಮುಂದುಮುಖ ಆಗಿ ಬಿದ್ದಿದೆ. ನೀರಿನ ಎದುರು ದಿಕ್ಕಾದರೆ ಅದು ಅರ್ಧ ಹೋಗಿ ತುಂಡಾಗ್ತಿತ್ತು. ಅದರಿಂದ ಅವನು ಅದರ ಒಳಗೆ ಖಂಡಿತವಾಗಿ ಇದ್ದಾನೆ ಅಂತ ಒಂದು ನನಗೊಂದು ಭರವಸೆ.
Eshwar malpe ಅವರೇ, ಕೊನೆಯ ಪ್ರಶ್ನೆಗೆ ನಾನು ಬರ್ತೀನಿ ಅಥವಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಇನ್ನು ಕಾರ್ಯಾಚರಣೆ ಇನ್ನು ಮುಂದೆ ಯಾವ ರೀತಿಯಾಗಿ ನಡಿಬೇಕು ಅಥವಾ ಈ ಅರ್ಜುನ್ನ ಜೀವಂತವಾಗಿಯೋ ಅಥವಾ ಮೃತದೇಹವನ್ನು ಹೊರತೆಗಿಬೇಕು ಅಂತಾದ್ರೆ ಮುಂದಿನ ಕಾರ್ಯಾಚರಣೆ ಯಾವ ರೀತಿಯಾಗಿರ್ಬೇಕಾಗುತ್ತೆ?
ಖಂಡಿತವಾಗಿ ನೀವು ಹೇಳಿದಂಗೆ ಇನ್ನೂ ಸಹ ನನ್ನ ಲೆಕ್ಕದಲ್ಲಿ ನೀರಿನ ರಭಸ ಸ್ವಲ್ಪ ಕಮ್ಮಿ ಆಗಬೇಕು, ಮತ್ತು ಅದರಲ್ಲಿ ನೀರು ಕ್ಲೀನ್ ಆಗಬೇಕು. ಯಾಕೆಂದರೆ ನೀರು ತುಂಬ ಕಲುಷಿತವಾಗಿದೆ, ಕೆಂಪು ಮಣ್ಣು ಇದೆಯಲ್ಲ, ಝೀರೋ ಇದೆ ಅಡಿಯಲ್ಲಿ, ಏನು ತೋರುದಿಲ್ಲ. ಅದರಿಂದ ಅಲ್ಲಿ ನೀರು ಬರೋದು ಸ್ವಲ್ಪ ಕಮ್ಮಿ ಆಗಬೇಕು. ಅದಲ್ಲದೆ ಅದರ ನೀರಿನ ಹೊಳ ಹರಿವಿಕೆ ಅದು ಸ್ವಲ್ಪ ಸ್ಲೋ ಆಗಬೇಕು. ಆವಾಗ ನಮಗೆ ಅಲ್ಲಿ ಗಾಡಿ ಎಲ್ಲ ಏನು ಬೇಕಾದ್ರೂ ನಾವು ನೀರು ಲೀಲಾಜಾಲವಾಗಿ ಮೀನಿನ ಥರ ಹುಡ್ಕೋಬೋದು. ಯಾಕೆಂದ್ರೆ ನಮಗೆ ಭಯ ಇರುವುದಿಲ್ಲ ಕಣ್ಣಿಗೆ ತೋರಿದ್ರೆ ಏನಾದರೂ ಕೆಳಗಡೆ ಇಲ್ಲದ್ರೆ ಹೋಗಿ ನಮ್ಗೆ ಯಾವುದಾದ್ರೂ ಚುಂಪಾದ ವಸ್ತುಗಳಿಗೆ ತಾಗ್ತದಂತ ಒಂದು ಎಲ್ರಿಗೂ ಸಹ ಒಂದು ಭಯ ಇದ್ದೇ ಇರ್ತದೆ. ಒಂದು ಸೆಕೆಂಡ್, ನೀವು ಹೇಳಿದಂಗೆ ಜಿಲ್ಲಾಡಳಿತ ನಮಗೆ ಹೇಳಿದ್ದು ಇಷ್ಟೇ, ಇನ್ನೂ ಸಹ ಲೇಟ್ ಆಯಿತು, 13 ದಿವಸ ಆಯ್ತಲ್ಲ ಅಂತೇಳಿ ಎಲ್ಲರೂ ಸಹ ಪ್ರಶ್ನೆ ಮಾಡ್ತಾ ಇದ್ದಾರೆ, ಇನ್ನೂ ಸಹ ಸಿಕ್ಕಿಲ್ಲ ಅಂತೇಳಿ. ಅದಕ್ಕೆ ಜಿಲ್ಲಾಡಳಿತ ನಾನು ಅವ್ರು ಏನು ಹೇಳ್ತಾರೆ ಆ ರೀತಿ ನಾವು ಹೋಗಬೇಕಾಗ್ತದೆ. ಯಾಕೆಂದರೆ ಅಲ್ಲಿ SP sir ಆಗಲಿ, ಅವರು DC ಆಗಲಿ, ಅಲ್ಲಿನ MLA ಆಗಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಡಿಬೇಕಾಗ್ತದೆ. ಯಾಕೆಂದರೆ ನಾವು ಮುಂದೆ ಹೋಗಿ ಏನು ಮಾಡಲಿಕ್ಕೆ ಸಹ ಆಗೋದಿಲ್ಲ. ಅದಕ್ಕೆ ನನ್ನ ಒಂದು ಅನಿಸಿಕೆ ಅಂದರೆ ಅಲ್ಲಿ ಒಂದು ನೀರು ತಿಳಿಯಾಗಬೇಕು, ಮತ್ತು ನೀರಿನ ಪ್ರೆಷರ್ ಕಮ್ಮಿ ಆಗಬೇಕು. ನನ್ನೊಟ್ಟಿಗೆ ಸ್ಕೂಬಾ ಡೈವರ್ ಮತ್ತೊಂದು 2 ಜನ ಹಾಕಿ ಆ 3 ಜನ ಒಟ್ಟಿಗೆ ಹುಡುಕ್ಬೋದಂತ. ಯಾಕೆಂದರೆ ಮೊನ್ನೆಯಿಂದ ನನ್ನ ಜೊತೆಗೆ ಯಾರೂ ಸಹಾಯ ಮಾಡಲಿಲ್ಲ. ಯಾಕೆಂದರೆ ಮಿಲಿಟರಿ ಆಗಲಿ ಆರ್ಮಿಯಲ್ಲಿ ಆಗಲಿ ಯಾರು ಸಹ ಬಂದಿದ್ದರೆ ಒಂದು ಸ್ವಲ್ಪ 5-6 ಜನ ಹುಡುಕಿಡಿದ್ರೆ ಬೇಗ ಸಿಗ್ತಿತ್ತು. ಇದು ನಾನು ಒಬ್ಬನೇ ಮುಳುಗಿದ್ರಿಂದ ನನಗೆ ಒಬ್ಬನೇ ತುಂಬ ಕಷ್ಟ ಆಗ್ತದೆ. ಯಾಕೆಂದರೆ ಸುಮಾರು ಒಂದು 7, 8, 10 ಡೈ ಎಲ್ಲ ಮಾಡಬೇಕಾದ್ರೆ ಒಬ್ಬನೇ ಮಾಡಬೇಕಾಯಿತು. ಅದೇ ರೀತಿ ಈಗ ಜಿಲ್ಲಾಡಳಿತ ಏನು ಹೇಳ್ತದೆ ಆ ರೀತಿಯಲ್ಲಿ ನಾವು ಮುಂದುವರಿಸ್ತೀವಿ.
Thank you Eshwar malpe ಅವರೇ, ಮುಂದಿನ ಕಾರ್ಯಾಚರಣೆ ಯಶಸ್ವಿ ಆಗಲಿ. Thank you so much ಇಲ್ಲಿವರೆಗೆ ನಮ್ಮ ಜೊತೆಗೆ ಜಾಯ್ನ್ ಆಗೋದಕ್ಕೆ. ಓಕೆ ಬಂಧುಗಳೇ, Eshwar malpe ಅವರ ಮಾತನ್ನ ಕೇಳಿಸ್ಕೊಳ್ತಾ ಇದ್ರಿ, ಸಾಕಷ್ಟು ವಿಚಾರವನ್ನ ಹೇಳಿದ್ರು. ಜೊತೆಗೆ ಈ ಮುಳುಗಿದಂಥ ಸಂದರ್ಭದಲ್ಲಿ ಏನೆಲ್ಲ ಸವಾಲು ಎದುರಾಯಿತು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಇಲ್ಲಿವರೆಗೆ ನಮಗೆ ಅದರ ಗೊತ್ತಾಗ್ತಿರ್ಲಿಲ್ಲ, ಅಂದಾಜು ಸಿಗ್ತಾ ಇರಲಿಲ್ಲ, ಏನೆಲ್ಲ ಸಮಸ್ಯೆ ಎದುರಾಗ್ತಿದೆ, ಯಾಕೆ ಲೇಟ್ ಆಗ್ತಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಕಣ್ಣಿಗೆ ಕಾಣೋದಿಲ್ಲ, ಕಂಪ್ಲೀಟ್ ಎಲ್ಲವೂ ಕೂಡ ಮಣ್ಣು ಮಯ ಆಗಿರುವಂಥ ಕಾರಣಕ್ಕಾಗಿ ಒಳಗಡೆ ಯಾರೇ ಮುಳುಗಿದ್ರು ಕೂಡ ಅವ್ರು ಮುಂದೆ ಏನಾಗ್ತಿದೆ ಅನ್ನೋದು ಕೂಡ ಕಾಣೋದಿಲ್ಲ. ನೀರು ತಿಳಿಯಾದ್ರೆ ಮುಂದೆ ಏನಿದೆ ಅನ್ನೋದು ಕಾಣುತ್ತೆ. ಈ ಕಾರಣಕ್ಕಾಗಿ ಸದ್ಯಕ್ಕಂತೂ ಲಾರಿಯನ್ನ ಎತ್ತೋಕ್ಕಾಗೋದಾಗ್ಲಿ ಅಥವಾ ಅರ್ಜುನನ ಫೈಂಡ್ ಔಟ್ ಮಾಡೋದಕ್ಕಾಗ್ಲಿ ಬಹಳ ಬಹಳ ಕಷ್ಟ ಅನ್ನೋದಂತೂ ಖಚಿತ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.